ಫೆಬ್ರವರಿ ಹದಿನಾಲ್ಕರಂದು ಹಾವೇರಿಯಲ್ಲಿ ನಡೆಯುವ ಹಕ್ಕುಪತ್ರ ವಿತರಣಾ ಸಮಾರಂಭಕ್ಕೆ ಶಿಗ್ಗಾವಿ ಸವಣೂರು ತಾಲೂಕಿನ ಅರ್ಹ ಫಲಾನುಭವಿಗಳನ್ನು ಕಡ್ಡಾಯವಾಗಿ ಕರೆದುಕೊಂಡು ಬರಬೇಕು. ಜವಾಬ್ದಾರಿ ಹೊತ್ತವರು ನೆಪವೊಡ್ಡಿ ಜಾರಿಕೊಳ್ಳುವಂತಿಲ್ಲ ಎಂದು ಕಂದಾಯ ನಿರೀಕ್ಷಕರು, ಗ್ರಾಮ ಲೆಕ್ಕಾಧಿಕಾರಿ, ಪಿಡಿಒಗಳಿಗೆ ಶಾಸಕ ಯಾಸೀರ ಖಾನ್ ಪಠಾಣ್ ರವರು ಖಡಕ್ ಸೂಚನೆ ನೀಡಿದ್ದಾರೆ.
ಸಮರ್ಪಣಾ ಸಮಾವೇಶದ ಒಂದು ಪೂರ್ವಭಾವಿ ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಡಿ ಸಿ ಸಾಹೇಬ್ರೆ, ನಮ್ಮ ಶಿಗ್ಗಾಂವ್ ತಹಸೀಲ್ದಾರ್ ಆದಂತ ಯಲ್ಲಪ್ಪಣ್ಣವರೇ, ನಮ್ಮ ರವಿ ಕೊಡೂರು ಇದ್ದಾರೆ, ಸವಣೂರು ತಹಸೀಲ್ದಾರ್ ಅವರು, ನಮ್ಮ ಮಂಜುನಾಥ್ ಯು ಅವರು, ಆಮೇಲೆ ನಮ್ಮ ಇದ್ದಾರೆ. ಆಮೇಲೆ ಬಹಳಷ್ಟು ಗ್ಯಾರಂಟಿ ಅಧ್ಯಕ್ಷರಾದಿಯಾಗಿ ಅದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಮತ್ತೆ K M F director, K D P ಸದಸ್ಯರು, ಅವರಿವರೆನ್ನದೇ ವೇದಿಕೆ ಮುಂದೆ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಪಕ್ಷದ ಹಿರಿಯ ಮುಖಂಡರು. ಇವತ್ತು ಸುಮಾರು ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಈ ಕಾನೂನು ತಂದಿದ್ರು. ಯಾವಾಗ? ಎರಡ್ ಸಾವಿರದ ಹದಿನೇಳರಲ್ಲಿ. ಬಟ್ ಎರಡ್ ಸಾವಿರದ ಹದಿನೇಳರ ನಂತರ ಅಧಿಕಾರದಲ್ಲಿ ಬಂದವರ ನಿರ್ಲಕ್ಷ್ಯದಿಂದ ಈ ಯೋಜನೆ ಹಂಗೆ ಸ್ಥಗಿತಗೊಂಡಿತು. ಆದ್ರೆ ನಮ್ಮ ಮತ್ತು ನಿಮ್ಮ ಸೌಭಾಗ್ಯ ಏನಂತ ಹೇಳಿದ್ರೆ, ಹೇಗೆ ಇಂದಿರಾ ಗಾಂಧಿ ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಟೆನೆನ್ಸಿ ಆಕ್ಟ್ ತಂದು ಬಡವರಿಗೆ ಜಮೀನ್ ಕೊಟ್ಟು ಊಳುವನೆ ಒಡೆಯ ಕಾನೂನು ತಂದು ಲಕ್ಷಾಂತರ ರೈತರಿಗೆ ಯಾವ ರೀತಿ ಸಹಾಯ ಮಾಡಿದ್ರು, ಅದೇ ರೀತಿ ಇವತ್ತು
ಪಟ್ಟಣದ ಅಂಬೇಡ್ಕರ್ ಆಡಳಿತ ಭವನದಲ್ಲಿ ನಡೆದ ಕಂದಾಯ, ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳ ಸಭೆಯಲ್ಲಿ ಸೂಚನೆ ನೀಡಿದ ಅವರು, ಶಿಗ್ಗಾವಿ ಕ್ಷೇತ್ರದ ಆರು ಸಾವಿರ ಜನರಿಗೆ ಹಕ್ಕುಪತ್ರ ವಿತರಿಸಲಾಗುತ್ತಿದ್ದು, ಫಲಾನುಭವಿಗಳ ಹಾಜರಾತಿ ಕಡ್ಡಾಯವಾಗಬೇಕು. ಮುಂಜಾಗೃತವಾಗಿ ಮಾಹಿತಿ ನೀಡಿ ಕರೆದುಕೊಂಡು ಬರಬೇಕು. ನಿಯೋಜನೆಗೊಂಡವರು ನಿರ್ಲಕ್ಷ್ಯ ಮಾಡಿದರೆ ವರ್ಗಾವಣೆ ಮತ್ತು ಸಸ್ಪೆಂಡ್ನಂತಹ ಬಹುಮಾನಗಳನ್ನು ಸಚಿವರು ನೀಡಲಿದ್ದಾರೆ ಎಂದು ಎಚ್ಚರಿಸಿದರು.
ಹೇಳಿದ್ರೆ, ಈಗ ನೋಡ್ರಿ, ಅಕ್ಕಿ ಇರ್ತೈತಿ, ಅಕ್ಕಿದಾಗ ಒಂದೊಂದ್ ಎರಡ್ ಮೂರು ಕಲ್ಲು ಇರ್ತಾವ. ಅಂತ ಕಲ್ಲು ಕೈಯಾಗ ನಿಮ್ ಕೈ ಸಿಕ್ಕಿತೈತಿ. ಈಗ ಅಕ್ಕಿ ಇರ್ತೈತಿ, ಆ ಕಲ್ಲು ಹಾರಿಸುವಂತ ಕೆಲಸ ನಾವು ಮಾಡ್ತಾ ಇದೀವಿ. ನಿಜವಾಗ್ಲು ನೋಡ್ರಿ, ಅಲ್ಲ ನಾನು ಒಂದ್ ಮಾತು ಹೇಳ್ತೀನಿ, ಒಂದು ಫುಲ್ ಅನ್ನದೊಂದು ಡಬ್ರಿ ಇರ್ತೈತಿ, ಅದ್ರಾಗ ನಾಲ್ಕು ಕಲ್ಲು ಇರ್ತಾವ, ಪೂರ್ತಿ ಅನ್ನ ಹಾಳು ಮಾಡ್ತಾವ. ನಮ್ಮ ನಿಮ್ಮ ಕೆಲಸ ಏನ್ ಗೊತ್ತೈತಿ ಏನೋ, ತಹಸೀಲ್ದಾರ್ ಸಾಹೇಬರು, ಎ ಸಿ ಸಾಹೇಬರು ಆ ಕಲ್ಲು ಹುಡುಕುವಂತ ಕೆಲಸ ಮಾಡೀವಿ, ಆ ಕಲ್ಲು ಹುಡುಕಿ ಕಟ್ಟೇವಿ. ಇನ್ನೊಂದು ಅಲ್ಲೊಂದು ಇಲ್ಲೊಂದು ಹೋಗ ಅವು ಅವು ಬಿಳೆ ಕಲರ್ ಅಕ್ಕಿ ಕಲರ್ ಅದಾವ ಬರ್ತಾವ ಅವು. ಅವನು ಹುಡುಕಿ ಹೋಗತ್ ಹೋಗತ್ತು ಈ ತಾಲೂಕಿನ ಏನು ಅಧಿಕಾರಿ ವರ್ಗ ಐತಲ್ಲ, ಬಹಳ ಸ್ನೇಹಿತವಾದಂತ ವಾತಾವರಣ ನಿರ್ಮಾಣ ಮಾಡ್ಯಾರ. ಇಲ್ಲ ಪಾಪ I A S officer ಇವರು. ಇವರು ಕರೆದೆ ಅವ್ರಿಗೆ. ನಾ ಯಾಕೆ ಕರೆದೆ ಅಂತ ಹೇಳಿದ್ರು ಅವ್ರಿಗೆ ಮೀಟಿಂಗಿಗೆ. ಅವ್ರು ಬರ್ಲಿಲ್ಲ ಅಂದ್ರೆ ನಾವು ಮಾಡ್ಕೋತಿದ್ವಿ. ಇವರ ಸಮಯದಲ್ಲಿ, ಇವರ ಕಾರ್ಯಕ್ಷೇತ್ರದಲ್ಲಿ ಇಂಥ ಒಳ್ಳೆ ಸಾಧನೆ ಆಗಿತ್ತಂದ್ರೆ ಅದು ಜನರಿಗೆ ಅಳ್- ಒಳ್ಳೆ ಅಧಿಕಾರಿಗಳನ್ನು ನಾವು ಗುರುತು ಮಾಡಬೇಕು ಅಂತ ನಮ್ಮ ಧರ್ಮ ಅದು. ಯಾಕಂದ್ರೆ ಈ ಅಧಿಕಾರಿಗಳ ಸಹಕಾರ ಇಲ್ಲ ಅಂದ್ರೆ ನಾವು ಮಾಡ್ತಿದ್ದಿಲ್ಲ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು. ತಪ್ಪು ಮಾಡುವ ಅಧಿಕಾರಿಗಳು ಮತ್ತು ರಾಜಕಾರಣಿಗಳನ್ನು ಪ್ರಶ್ನಿಸುವ ಎದೆಗಾರಿಕೆ ಶಿಗ್ಗಾವಿ ಕ್ಷೇತ್ರದಲ್ಲಿ ಆರಂಭವಾಗಿದೆ. ಲಂಚ ಪಡೆದು ಕೆಲಸ ಮಾಡುವ ಅಧಿಕಾರಿಯ ಹೆಸರು ಬಹಿರಂಗಗೊಳಿಸಲು ಮುಂದಾಗುತ್ತಿದ್ದಾರೆ ಅಷ್ಟೇ. ನಾನು ತಪ್ಪು ಮಾಡಿದರೆ ಎಲ್ಲಿ ನನ್ನ ಕಾರಿಗೆ ಕಲ್ಲು ಎಸೆಯುತ್ತಾರೋ ಎಂಬ ಭಯ ನನಗೂ ಇದೆ. ನಾನಂತೂ ತಪ್ಪು ಮಾಡಲ್ಲ, ನೀವು ಮಾಡಬೇಡಿ. ನಾವು ಮತ್ತು ನೀವು ಸರ್ಕಾರದ ಪ್ರತಿನಿಧಿಗಳಾಗಿ ಜನರ ಸೇವೆ ಮಾಡೋಣ ಎಂದು ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಶಾಸಕ ಪಠಾಣ್ ರವರು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಶಿಗ್ಗಾವಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುಡ್ಡಪ್ಪ ಜಲದಿ, ಎಸಿ ಶಿಗ್ಗಾವಿ, ತಹಶೀಲ್ದಾರರಾದ ಯಲ್ಲಪ್ಪ ಗೊಂಡೆನವರ್, ರವಿ ಕೊರವರ್, ತಾಲೂಕ್ ಪಂಚಾಯಿತಿ ಇಒ, ಪಿಡಿಒ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಸೇರಿದಂತೆ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. Suresh Eligar, nine live news, Shiggavi.